Hi hello friends, welcome back to my channel Sai Aari Work ಎಂಬ್ರಾಯ್ಡ್ರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆರಿ ವರ್ಕ್ ಕ್ಲಾಸಸ್ನಲ್ಲಿ ಸ್ಟೂಡೆಂಟ್ಗಳು ಯಾವ ಥರ ಡಿಸೈನ್ ಮಾಡ್ತಾ ಇದ್ದಾರೆ ಅಂತೇಳಿ ತೋರಿಸ್ತೀನಿ. ಇವತ್ತಿನ ಕ್ಲಾಸಲ್ಲಿ ನೋಡಿ, ಈ ಬ್ಲೌಸ್ ಡಿಸೈನ್ನ ಕಂಪ್ಲೀಟಾಗಿ ಬ್ಯಾಕ್ ಡಿಸೈನ್ನು ಮುಗಿಸಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಡಿಸೈನು? ತುಂಬ ನೀಟಾಗಿ ಬಂದಿದೆ ಡಿಸೈನು, ನೀಟಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಡಿಸೈನು. ಇದ್ರ ಕಂಪ್ಲೀಟ್ ವಿಡಿಯೋನ, ಸ್ಲೀವ್ ವಿಡಿಯೋ ಆ್ಯಂಡ್ ಸ್ಲೀವಲ್ಲಿ ಹಾಕಿರೋ ಡಿಸೈನು ಆ್ಯಂಡ್ ಫ್ರಂಟ್ ಡಿಸೈನ್ ವಿಡಿಯೋನ ನಿಮಗೆ ಮೊನ್ನೆ ನಾನು ಶೇರ್ ಮಾಡಿದ್ದೆ. ಅದ್ರ ಲಿಂಕ್ ಬೇಕಿದ್ದರೆ ಕೆಳಗಡೆ ಶೇರ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇವ್ರು ಕೂಡ ಆರಿ ವರ್ಕ್ ಕ್ಲಾಸ್ನ ಮುಗಿಸ್ಕೊಂಡಿದ್ದಾರೆ. ಫಸ್ಟ್ ಬ್ಲೌಸ್ ಡಿಸೈನ್ನ ಚಾಯ್ಸ್ ಮಾಡಿಕೊಂಡು ಮಾಡ್ತಾಯಿದ್ದಾರೆ ನೋಡಿ. ಡಿಸೈನ್ನ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಶುಗರ್ ಬೀಡ್ಸ್ ಸಹ ಯೂಸ್ ಮಾಡ್ಕೊಂಡಿದ್ದಾರೆ. ಅವರೇ ಡಿಸೈನ್ ಚಾಯ್ಸ್ ಮಾಡ್ಕೊಂಡಿದ್ದಾರೆ ಈ ಡಿಸೈನ್ನ. ಗೋಧಿ ಬೀಡ್ಸ್ನ ಯೂಸ್ ಮಾಡಿಕೊಂಡು ನೋಡಿ ಡಿಸೈನ್ ಕಂಪ್ಲೀಟಾಗಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Peocock 3D design ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಕ್ಲಾಸ್ ವರ್ಕಲ್ಲಿ ಡಿಸೈನ್ ತುಂಬ ನೀಟಾಗಿ ಕಂಪ್ಲೀಟಾಗಿ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ನೋಡಿ. ಗೋಧಿ ಬೀಡ್ಸಲ್ಲಿ ಯೂಸ್ ಮಾಡಿಕೊಂಡು ಡಿಸೈನ್ನ ಮಾಡ್ತಾಯಿದ್ದಾರೆ. ಆ ಬ್ಯಾಕ್ ಎಲ್ಲ ಡಿಸೈನ್ ಆದಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಡಿಸೈನ್ ಫುಲ್ ಕಂಪ್ಲೀಟಾಗಿ. ಇವ್ರ ಬ್ಲೌಸ್ ಕೂಡ ಎರಡನೇ ಬ್ಲೌಸ್ ಇದು ಇವ್ರದ್ದು ನೋಡಿ. ಗ್ರೀನ್ ಕಲರ್ ಬ್ಲೌಸಿಗೆ ಎಲ್ಲ ಸಾರಿಗೂ ಮ್ಯಾಚಿಂಗ್ ಆಗೋ ಥರ ಡಿಸೈನ್ನ ಮಾಡ್ಕೊಳ್ತಾ ಇದ್ದಾರೆ. Cut work beads, cut beads and white pearl ಚಮ್ಕಿ ಕೂಡ ಯೂಸ್ ಮಾಡಿದ್ದಾರೆ. ಜರ್ದೋಸಿ ಕೂಡ ಹಾಕ್ತಾಯಿದ್ದಾರೆ. ಗೋಲ್ಡ್ ಜರಿ ಥ್ರೆಡ್ಡು. ಇವರೇ ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡು ಟ್ರಯಲ್ ಡಿಸೈನ್ ಪ್ರಾಕ್ಟೀಸ್ ಮಾಡಿ ಫ್ರಂಟ್ ಡಿಸೈನ್ನ ಮಾಡ್ತಾಯಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರಲ್ವ ಡಿಸೈನು, ನೀಟಾಗಿ ಬಂದಿದೆ ಡಿಸೈನ್ ಫಿನಿಶಿಂಗಾಗಿ. ವರ್ಕ್ನ ನೀಟಾಗಿ ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಲ್ವಾ.
ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ.
ಈ ಪಿಕಾಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಪಿಕಾಕ್ ಡಿಸೈನ್ ಮಾಡಿದ್ದಾರೆ ಇವರು. ಈ ಪಿಕಾಕ್ಗೆ 3D design ಮಾಡ್ತೀವಿ ನಾವೀಗ. 3D design ಮಾಡೋಕ್ಕೆ ನೋಡಿ ಈ ಥರ ಫೆದರ್ನ ಕಲರ್ಫುಲ್ಲಾಗಿ ಥ್ರೆಡ್ಡಲ್ಲಿ ಆಗಲಿ ಅಥವಾ ಅವು ಏನಾದರೂ ಬೀಡ್ಸ್ ಹಾಕ್ಬಿಟ್ಟು ಎಲ್ಲ ಡಿಸೈನ್ನ ಮಾಡ್ಕೊಳ್ತಾರೆ. ಮಾಡ್ಕೊಂಡಾದಮೇಲೆ ಇದನ್ನು 3D ಯಾವ ಥರ ಅಟ್ಯಾಚ್ ಮಾಡ್ಬೇಕಂತ ಹೇಳ್ಬಿಟ್ಟು ಇವತ್ತಿನ ಕ್ಲಾಸಲ್ಲಿ ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು, ಚೆನ್ನಾಗಿ ಮಾಡಿದ್ದಾರೆ. ಕಲರ್ಸಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಫೆದರ್ ನೋಡಿ 3D ಕಾಣಿಸುತ್ತಲ್ಲ, ಈ ಫೆದರ್ ಈ ಥರ ಕಾಣಿಸೋದಕ್ಕೆ 3D ಅಂತ ಕರೀತಾರೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Take care. Bye bye.